ಯಾವುದೇ ಆಸೆ, ಆಕಾಂಕ್ಷೆ, ಒತ್ತಡ, ಕೇಸು, ಜೈಲು ಯಾವುದಕ್ಕೂ ಹೆದರದೆ ಇವತ್ತು ನೀವು ಇಲ್ಲಿ ಕೂತಿದಾರಲ್ಲ, ಇಡೀ ಸರ್ಕಾರವನ್ನ ಮಣಸ್ತಾ ಇರುವಂತಹ ಕಂಡಗಲಿಗಳಿದ್ದಾರೆ. ನಿಮಗೂ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ನಾನು. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಒಂದು ಮಾತನ್ನ ಹೇಳ್ತೀನಿ, ಆತ್ಮಹತ್ಯೆ ಅಂತನ್ನುವಂತಹದ್ದು ಮಹಾಪಾಪ. ದಯವಿಟ್ಟು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆತ್ಮಹತ್ಯೆ, ಸಾವು ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಬರೋದು ಬೇಡ. ಸೊ ಆತ್ಮಹತ್ಯೆ, ಸಾವು ಬರ್ಬೇಕಾದವರು ಯಾರು ಅಂತಂದ್ರೆ, ಇವತ್ತು ದ್ರೋಹ ಮಾಡ್ತಾ ಇದಾರಲ್ಲ ಅವರಿಗೆ ಸಾವು ಬರಬೇಕು, ಅವರಿಗೆ ಅವರು ಅವರ ಆತ್ಮಹತ್ಯೆ ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಹೋರಾಟವನ್ನು ಶಾಪ ತಟ್ಟತ್ತೆ, ಸರ್ವನಾಶ ಆಗಿ ಹೋಗ್ತೀವಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಎಲ್ಲಾ ಶಾಪಕ್ಕಿಂತ ರೈತರ ಶಾಪ ಬಹಳ ಕಠಿಣವಾದ್ದು, ಬಹಳ ಉಗ್ರವಾದ್ದು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ನಿಮ್ಮನ್ನ ಸಂಪೂರ್ಣ ಮುಗಿಸೇ ಬಿಡುತ್ತೆ. ಆ ರೀತಿ ಆಗದೆ ಒಳ್ಳೆಯದನ್ನ, ರೈತರ ಕಣ್ಣೀರನ್ನ ಒರೆಸಿ ಅವರ ಮುಖದಲ್ಲಿ ಆನಂದದ, ಇವತ್ತು ಒಳ್ಳೆಯ ಆನಂದದ ಮುಖವಾಗಿ ಮಾಡೋ ಹಾಗೆ ಸರ್ಕಾರ ವ್ಯವಸ್ಥೆ ಮಾಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಮ್ಮೆ ಗುರುಗಳಿಗೆ, ಶಶಿಕಾಂತ್ ಗುರೂಜಿ ಅವರಿಗೆ ಮತ್ತು ಪೂಜಾರಿ ಅವರಿಗೆ ಇಬ್ಬರಿಗೂ ಅಭಿನಂದನೆಗಳನ್ನು ಹೇಳಿ, ರೈತರನ್ನ ಕೂಡಿಸ್ತೀರಿ ಅಂತಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲಿಟ್ಟಿದ್ದೀರಿ ನೀವು? ನೀವು ಹೊಟ್ಟಿಗೆ ಅನ್ನ ತಿಂತ ಇಲ್ಲ, ಹೇಲ್ ತಿಂತ ಇದ್ರಿ ನೀವು. ರೈತರಿಂದ ಬದುಕಿಲ್ಲ, ರೈತರ ಓಟು ಬೇಕು ನಿಮಗೆ, ರೈತರ ಕಷ್ಟ ಸುಖ ಬೇಡವಾ ನಿಮಗೆ? ಇಂಥ ವಿಚಿತ್ರ ವಾತಾವರಣದಲ್ಲಿ, ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ರೈತರು ಮೂರು ಸಾವಿರದ ಐನೂರು ಅಂತ ಹೇಳಿದರೆ ಅದರ ಅರ್ಥ ಸರಿಯಾಗಿ ಯೋಚನೆ, ಯೋಜನೆ, ಅದರ ಬೆಲೆ, ಬೆವರು, ಕಷ್ಟ ಎಲ್ಲವನ್ನು ಲೆಕ್ಕ ಹಾಕೇ ಕೇಳಿದ್ದಾರೆ. ಪುಕ್ಕಟೆ ಕೇಳಿಲ್ಲ, ಸುಮ್ಮನೆ ಏನೋ ಒಂದು ಬಂತು, ಏ ಮೂರುವರೆ ಸಾವಿರ ಕೊಡ್ರೆ ಅಂತ ಹೇಳಿಲ್ಲ, ಲೆಕ್ಕಾಚಾರ ಮಾಡಿದ್ದಾರೆ. ಇನ್ನೂ ಜಾಸ್ತಿನೇ ಕೊಡ್ಬೇಕು. ಈಗ ಸುಭಾಷ್ ಸಿರು ಸಿರ್ಬೂರ್ ಅವ್ರು ಹೇಳಿದ್ರು, ಇನ್ನೂ ಜಾಸ್ತಿನೇ ಕೊಡ್ಬೇಕು, ಆದ್ರೂ ಮೂರುವರೆ ಸಾವಿರ ಕೇಳ್ತಾ ಇದ್ದೀವಿ ಅಂತನ್ನುವಂಥದ್ದು ಹೇಳಿದ್ರು. ಅದಕ್ಕೂ ಮೀನಾಮೇಷ ಎಣಿಸ್ತಾರೆ. ಶಾಪ ತಟ್ಟತ್ತೆ, ಸರ್ವನಾಶ ಆಗಿ ಹೋಗ್ತೀವಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಎಲ್ಲಾ ಶಾಪಕ್ಕಿಂತ ರೈತರ ಶಾಪ ಬಹಳ ಕಠಿಣವಾದ್ದು, ಬಹಳ ಉಗ್ರವಾದ್ದು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ನಿಮ್ಮನ್ನ ಸಂಪೂರ್ಣ ಮುಗಿಸೇ ಬಿಡುತ್ತೆ. ಆ ರೀತಿ ಆಗದೆ ಒಳ್ಳೆಯದನ್ನ, ರೈತರ ಕಣ್ಣೀರನ್ನ ಒರೆಸಿ ಅವರ ಮುಖದಲ್ಲಿ ಆನಂದದ, ಇವತ್ತು ಒಳ್ಳೆಯ ಆನಂದದ ಮುಖವಾಗಿ ಮಾಡೋ ಹಾಗೆ ಸರ್ಕಾರ ವ್ಯವಸ್ಥೆ ಮಾಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಮ್ಮೆ ಗುರುಗಳಿಗೆ, ಶಶಿಕಾಂತ್ ಗುರೂಜಿ ಅವರಿಗೆ ಮತ್ತು ಪೂಜಾರಿ ಅವರಿಗೆ ಇಬ್ಬರಿಗೂ ಅಭಿನಂದನೆಗಳನ್ನು ಹೇಳಿ, ರೈತರನ್ನ ಕೂಡಿಸ್ತೀರಿ ಅಂತಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲಿಟ್ಟಿದ್ದೀರಿ ನೀವು? ನೀವು ಹೊಟ್ಟೆಗೆ ಅನ್ನ ತಿಂತ ಇಲ್ಲ, ಹೇಲ್ ತಿಂತ ಇದ್ರಿ ನೀವು. ರೈತರಿಂದ ಬದುಕಿಲ್ಲ, ರೈತರ ಓಟು ಬೇಕು ನಿಮಗೆ, ರೈತರ ಕಷ್ಟ ಸುಖ ಬೇಡವಾ ನಿಮಗೆ? ಇಂಥ ವಿಚಿತ್ರ ವಾತಾವರಣದಲ್ಲಿ, ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ರೈತರು ಮೂರು ಸಾವಿರದ ಐನೂರು ಅಂತ ಹೇಳಿದರೆ ಅದರ ಅರ್ಥ ಸರಿಯಾಗಿ ಯೋಚನೆ, ಯೋಜನೆ, ಅದರ ಬೆಲೆ, ಬೆವರು, ಕಷ್ಟ ಎಲ್ಲವನ್ನೂ ಲೆಕ್ಕ ಹಾಕೇ ಕೇಳಿದ್ದಾರೆ. ಪುಕ್ಕಟೆ ಕೇಳಿಲ್ಲ, ಸುಮ್ಮನೆ ಏನೋ ಒಂದು ಬಂತು, ಏ ಮೂರುವರೆ ಸಾವಿರ ಕೊಡ್ರೆ ಅಂತ ಹೇಳಿಲ್ಲ, ಲೆಕ್ಕಾಚಾರ ಮಾಡಿದ್ದಾರೆ. ಇನ್ನೂ ಜಾಸ್ತಿನೇ ಕೊಡ್ಬೇಕು. ಈಗ ಸುಭಾಷ್ ಸಿರು ಸಿರ್ಬೂರ್ ಅವ್ರು ಹೇಳಿದ್ರು, ಇನ್ನೂ ಜಾಸ್ತಿನೇ ಕೊಡ್ಬೇಕು, ಆದ್ರೂ ಮೂರುವರೆ ಸಾವಿರ ಕೇಳ್ತಾ ಇದ್ದೀವಿ ಅಂತನ್ನುವಂಥದ್ದು ಹೇಳಿದ್ರು. ಅದಕ್ಕೂ ಮೀನಾಮೇಷ ಎಣಿಸ್ತಾರೆ. ಇನ್ನೊಮ್ಮೆ ಶ್ರೀರಾಮ ಸೇನೆ ಸಂಘಟನೆ ಸಂಪೂರ್ಣವಾಗಿ ನಿಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದಿನ ಹೋರಾಟ ನೀವು ಏನ್ ತಗೊಳ್ತೀರಿ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.